Hi hello welcome back my ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಮನೆಗಳ ವಿಡಿಯೋನ ತುಂಬ ಜನ ಕೇಳ್ತಾನೆ ಇದ್ದೀರಿ. ಹಾಗಾಗಿ ನನಗೇನು ಫೋಟೋಸ್ಗಳೆಲ್ಲ ಬಂದಿತ್ತೋ ಆ ಫೋಟೋಸ್ಗಳನ್ನೆಲ್ಲ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತೀನಿ. ಮತ್ತು ಕೆಲವೊಂದು ಮನೆಗಳಿಗೆ ಹೌಸ್ ಫಾರ್ ಸೇಲ್ ಅಂಥೇಳಿ ಅವರೇ ಕೂಡ ಇಲ್ಲಿ ನಂಬರನ್ನು ಕೂಡ ಹಾಕಿದ್ದಾರೆ. ನಿಮ್ಗೆ ಯಾವುದಾನ ಮನೆ ಇಷ್ಟ ಆಯಿತು ಅಂತಂದರೆ, ಅಂದರೆ ಇವರು ಒಬ್ಬರೇ ಕಳಿಸಿರೋವಂಥದ್ದಲ್ಲ, ತುಂಬ ಜನ ಫೋಟೋಗಳನ್ನು ಕಳಿಸಿದ್ದಾರೆ, ನಾವು ನಿಮ್ಮ ವಿಡಿಯೋನಲ್ಲಿ ಹಾಕಿ ಅಂಥೇಳಿ. ನಾನು ಕಳೆದ ಬಾರಿ ನಿಮಗೆ ವಿಡಿಯೋನ ಕಳಿಸಿದ್ನಲ್ವ, ಅದು ಮನೆಗಳು ಅಗ್ರಿಮೆಂಟ್ ಆಗಿದಾವಂತೆ, ಅವು ಬಿ ಖಾತಾ. ಹಾಗಾಗಿ ಏನಾನ ಸಪೋಸ್ ಅಗ್ರಿಮೆಂಟ್ ಏನಾನ ಅವ್ರದ್ದು ತ್ರೀ ಮಂತ್ಸ್ ಇರುತ್ತಲ್ವ, ಅದೇನ ಕ್ಯಾನ್ಸಲ್ ಆದರೆ ಮತ್ತೆ ಅವರು ನನಗೆ ವೀಡಿಯೋದಲ್ಲಿ ನಾನು ಹೇಳಿ ಕಳಿಸ್ತೀನಿ ಅಂತ ಹೇಳಿದ್ದಾರೆ. ಆ ಥರ ಏನಾನ ಅವರು ಕಳಿಸಿದರೆ ತುಂಬ ಜನ ನಂಬರನ್ನು ಕೇಳ್ತಾನೆ ಇದ್ದೀರಿ. ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತೀನಿ. ಯಾಕಂದರೆ ಅವರು ಪರ್ಮಿಷನ್ ಕೊಡಬೇಕು ನನಗೆ, ನನ್ನ ಒಂದು ಫೋನ್ ನಂಬರನ್ನು ನೀವು ಕೊಡಿ ಅಂಥೇಳಿ, ಆವಾಗ ಮಾತ್ರ ನಾನು ಕೊಡೋದಕ್ಕೆ ಆಗುತ್ತೆ. ಯಾಕಂದರೆ ನಾವು ಒಂದೊಂದು ಸತಿ ಕಳಿಸಿದಾಗ ಇವಾಗ ಹೆಂಗಂತಂದರೆ ತರಕಾರಿನಾದರೂ ಸ್ವಲ್ಪ ಲೇಟು ಆಗುತ್ತೆ ಮಾರೋ ಅಂಥದ್ದು. ಈ ಮನೆಗಳು ಪ್ರಾಪರ್ಟಿಗಳು ಇವಾಗ ಹೆಂಗಾಗಿದೆ ಅಂದರೆ ಚಿನ್ನಕ್ಕೂ ಭೂಮಿಗೂ ತುಂಬ ಅಂದರೆ ತುಂಬ ವ್ಯಾಲ್ಯೂ ಇದೆ ಅಂತಲೇ ಹೇಳಬಹುದು. ನಾವು ಕಷ್ಟಪಟ್ಟು ಒಂದು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಅದು ನಮಗೆ ನಾಳೆ ಲಕ್ಷಾಂತರ ರೂಪಾಯಿ ಸಾವಿರಾರು ರೂಪಾಯಿ ಆಗುವಂಥ ಒಂದು ಪರಿಸ್ಥಿತಿ ಇವಾಗ ಒದಗಿ ಬಂದಿದೆ. ಹಾಗಾಗಿ ಅದು ಅವ್ರಿಗೇನೋ ತುರ್ತು ಪರಿಸ್ಥಿತಿನಲ್ಲಿರೋದಕ್ಕೆ ಅವರು ಫ್ರೆಂಡ್ ಸರ್ಕಲಲ್ಲಿನೇ ಇರ್ತಾರಲ್ವ, ವೀಡಿಯೋ ಮಾಡೋದಕ್ಕೆ ಅವ್ರು ಹೇಳಿದರು, ನಾನು ವೀಡಿಯೋ ಮಾಡಿ ಅಪ್ಲೋಡ್ ಮಾಡಿದೆ. ಅವ್ರ ಫ್ರೆಂಡ್ ಸರ್ಕಲಲ್ಲಿನೇ ಅವರು ಅಗ್ರಿಮೆಂಟನ್ನು ಹಾಕ್ಕೊಂಡಿದ್ದಾರಂತೆ. ಅವರೇನೋ ಅಕಸ್ಮಾತಾಗಿ ಬೈ ಚಾನ್ಸ್ ಅವ್ರು ಕ್ಯಾನ್ಸಲ್ ಆದರೆ ನಂಬರನ್ನು ಕೊಡ್ತೀವಿ ಅಂತ ಹೇಳಿದ್ದಾರೆ. ನಾನು ನಿಮಗೆ ಶಾರ್ಟ್ ವೀಡಿಯೋದಲ್ಲಾಗಿರ್ಬೋದು, ಲಾಂಗ್ ವೀಡಿಯೋದಲ್ಲಾಗಿರಬಹುದು, ನಾನಿಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ ನೋಡಿ. ಹಾಗಾಗಿ ತಿಳಿಸ್ತಾ ಇದ್ದೀನಿ. ಈ ಒಂದು ಮನೆ ಬಂದು ಎಲ್ಲಿ ಬರುತ್ತಂದರೆ ಕೆ ಆರ್ ಪುರಮಿಂದ ಒಂದು ಎರಡನೇ ಸ್ಟಾಪ್ ಅಂತೆ ಈ ಮನೆ ಬರೋ ಅಂಥದ್ದು ಅಂತ ಅವರು ಹೇಳಿದರು. ಟಿ ಸಿ ಪಾಳ್ಯ ನಿಯರೆಸ್ಟಲ್ಲಿ ಬರುತ್ತೆ. ಇವಾಗ ಏನು ಇದು ಬ್ಲೂ ಕಲರ್ ಬಿಲ್ಡಿಂಗನ್ನು ತೋರಿಸ್ತಾ ಇದ್ರು. ಈ ಒಂದು ಮನೆಯ ಪ್ರೈಸ್ ಬಂದು ಅರವತ್ತು ಲಕ್ಷ ಹೇಳಿದರೆ, ಸಿಕ್ಸ್ ಹಂಡ್ರೆಡ್ ಸ್ಕ್ವೇರ್ ಫೀಟು. ಮನೆ ಕಟ್ಟಿ ಒಂದು ಆರರಿಂದ ಏಳು ವರ್ಷ ಆಗಿರೋ ಅಂಥದ್ದು. ಅವರು ವೀಡಿಯೋ ಕಳಿಸಿ ಅಂತ ಹೇಳಿದರೆ ಅವ್ರಿಗೆ ಗೊತ್ತಾಗಿಲ್ಲ, ಅವರೆಲ್ಲ ಫುಲ್ಲು ಫೋಟೋನೇ ಫುಲ್ಲು ಈ ರೀತಿಯಾಗಿ ಅವರು ಕಳಿಸಿದ್ದಾರೆ. ಸರಿ, ಅವ್ರು ಯಾವ್ಯಾವ ರೀತಿ ಕಳಿಸಿದ್ದಾರೆ ನಾನು ಹಾಗೇ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನಾನು ಇದರಲ್ಲಿ ಯಾವುದನ್ನು ಎಡಿಟ್ ಮಾಡೋದಾಗಿರ್ಬೋದು. ಈ ಮನೆ ನೋಡಿ ಒಂದು ಕೋಟಿ ಹತ್ತು ಲಕ್ಷ ರೂಪಾಯಿ ಅಂತೆ. ಇದು ಮೇನ್ ರೋಡ್ಗೆ ಇರೋವಂಥದ್ದು. ಫುಲ್ ಇದು ರೆಡಿಯಾಗಿ ವಾಸ್ತು ಅವರು ಗೃಹ ಪ್ರವೇಶ ಮಾಡಿಕೊಂಡು ಸಿದ್ಧವಾಗಿದೆ. ಅವ್ರು ಹೋಗಿದ್ದಾರೆ ಕೂಡ ಅಂತ ಅನಿಸುತ್ತೆ. ಒಂದು ಕೋಟಿ ಹತ್ತು ಲಕ್ಷಕ್ಕೆ ಫುಲ್ಲು ಜಾಗದಿಂದ. ಈ ಮನೆಯೂ ನೋಡಿ, ಈ ಮನೆ ತುಂಬ ಕಡಿಮೆ, ಬರೀ ಎಪ್ಪತ್ತು ಲಕ್ಷಕ್ಕೆ ಇದು ಸೆವೆನ್ ಫಿಫ್ಟಿ ಸ್ಕ್ವೇರ್ ಫೀಟಲ್ಲಿ ರೆಡಿಯಾಗಿರುವಂಥ ಮನೆ. ಇದು ನೋಡಿ ತರ್ಟಿ ಫಾರ್ಟಿ, ಇದು ಬಂದು ತರ್ಟಿ ಫಾರ್ಟಿ ಒಂದೇ ಒಂದು ಫ್ಲೋರ್ ಇರೋವಂಥದ್ದು. ಇದು ಒಂದು ಎಂಟು ವರ್ಷದ ಮನೆ ಅಂತೆ. ಇದು ಬಂದು ಖಾಲಿ ಸೈಟ್. ಏನು ನಾನು ಇವಾಗ ನಿಮಗೆ ತೋರಿಸ್ತಾ ಇದ್ದೀನೋ ಈ ಬೈಕ್ ನಿಂತಿರೋದು ಬಂದು ಖಾಲಿ ಸೈಟು. ಇವೆಲ್ಲ ಮನೆಗಳು ರೆಡಿಯಾಗಿದ್ದಾವೆ.
ನಿಮ್ಗೆ ಈ ಥರ ಯಾವ್ದಾನ ಬೇಕು ಅಂತಂದರೆ ಅದನ್ನು ನಾನು ನಿಮಗೆ ಕಳಿಸ್ಕೊಡ್ತೀನಿ. ಖಂಡಿತವಾಗ್ಲೂ ಯಾವ ಮನೆ ಏನು ಅಂತ ಅನ್ನೋದನ್ನು ನೀವು ನನಗೆ ಕಮೆಂಟಲ್ಲಿ ಬರೆದು ತಿಳಿಸಿ. ಇವೆಲ್ಲ ನೋಡಿ, ಇವೆಲ್ಲ ರೆಡಿಯಾಗಿರೋವಂಥದ್ದು. ಇದು ಇನ್ನೂ ಸ್ವಲ್ಪ ಒಳಗಡೆಗೆ ವುಡ್ ವರ್ಕ್ ಆಗಿರ್ಬೋದು, ಆ ರೀತಿಯಾಗಿ ರೆಡಿ ಆಗ್ತಾಯಿದೆ. ಇದು ಒಂದು ಡೂಪ್ಲೆಕ್ಸ್ ಹೌಸು. ಇದು ಈ ರೀತಿಯಾಗಿದೆ. ಇದು ಒಂದು ಸೈಟು, ಇದು ಮನೆ ಅಲ್ಲ. ಇಲ್ಲಿ ಏನು ನಾನು ಖಾಲಿ ಇದರಲ್ಲಿ ತೋರಿಸ್ತಾ ಇದ್ದೀನಲ್ವ, ಅದು ಸೈಟು. ಇದು ಬಂದು ಮನೆ. ಇದೇನೆಂದರೆ ನಾರ್ತ್ ಡೋರು, ನಾರ್ತು. ಇದು ಇದು ಬಂದು ಸೈಟು. ಇದು ಕೂಡ ಸೈಟು. ಬಟ್ ಆದರೆ ಇದು ತಾರ್ ರೋಡ್ ಗಿಡ ಏನಾಗಿಲ್ಲ, ಇದು ಕೂಡ ಸೈಟೇನೆ. ಇದು ಬಂದು ಇಂಡಿವಿಜುವಲ್ ಹೌಸು ತರ್ಟಿ ಫಾರ್ಟಿಯಲ್ಲಿ ಕೆಳಗಡೆಗೆ ಫುಲ್ಲು ಅವರು ಬಾಡಿಗೆ ಪರ್ಪಸ್ಗೆ ಕಟ್ಟಿದ್ದಾರೆ. ಈ ಮನೆ ಕಟ್ಟಿ ಅವರು ಐದು ವರ್ಷ ಆಗಿದೆ ಅಂತೆ. ಎಲ್ಲ ಫುಲ್ ಕಂಪ್ಲೀಟಾಗಿ ನೀವು ಹೋದರೆ ಏನು ಇಲ್ಲಿ ಒಂದು ಕೆಲಸವನ್ನು ಮಾಡೋ ರೀತಿಯಾಗಿ ಇಲ್ಲ. ಯಾಕಂದರೆ ಆ ರೀತಿಯಾಗಿ ಫುಲ್ಲು ಅಚ್ಚುಕಟ್ಟಾಗಿ ಕಟ್ಟಿರುವಂಥ ಮನೆ ತರ್ಟಿ ಫಾರ್ಟಿ. ಮತ್ತು ಇದ್ರ ಜೊತೆಯಲ್ಲಿ ಆರು ಗುಂಟೆ ಜಾಗ ಕೂಡ ಇದೆ ಇದೆ ಇದು ಬಂದು ಎರಡು ಗುಂಟೆನಲ್ಲಿ ಮನೆಯನ್ನು ಕಟ್ಟಿದ್ದಾರೆ. ನಾಲ್ಕು ಗುಂಟೆ ಫುಲ್ಲು ಖಾಲಿ ಜಾಗ ಇರೋವಂಥದ್ದು. ಇದು ಅಕಸ್ಮಾತಾಗಿ ನಿಮ್ಗೆ ಏನಾನ ಬೇಕು ಅಂತಂದರೆ ನೀವು ಹೇಳಿ. ಇದು ಕೆ ಆರ್ ಪುರಂ ಸೈಡಲ್ಲಿ ಸ್ವಲ್ಪ ಸೈಡ್ಗೆ ಬರೋ ಅಂಥದ್ದು ಆಯಿತಾ. ಸಂತೆ ಬೀದಿ ಎಲ್ಲ ಬರುತ್ತಲ್ವ, ಅಲ್ಲಿ ತಾಲೂಕು ಆಫೀಸೆಲ್ಲ ಇದೆಯಲ್ಲ, ಆ ಕಡೆಗೆ ಬರೋ ಅಂಥದ್ದು ಇಂಡಿವಿಜುವಲ್ ಮನೆ ಅಂತಲೇ ಹೇಳಬಹುದು. ನೋಡಿ, ಅವರು ವೀಡಿಯೋ ಮಾಡೋದು ಕಾಣಿಸ್ತಲ್ಲ, ಅವರೇ ನಮಗೆ ವೀಡಿಯೋನ ಮಾಡಿ ಎಲ್ಲವನ್ನು ಅವರೇ ಕಳಿಸ್ಕೊಟ್ಟಿರೋ ಅಂಥದ್ದು. ಅವ್ರನ್ನ ಈ ಮನೆ ನಿಮ್ಗೆ ಏನಾನ ಇವಾಗ ಲಾಸ್ಟಲ್ಲಿ ನಾನು ತೋರಿಸ್ತಾ ಇದ್ದೀನಲ್ಲ, ಈ ಮನೆ ನಿಮ್ಗೆ ಏನಾನ ಇಷ್ಟ ಆಯಿತು ಅಂತಂದರೆ ಈ ಮನೆ ಇದ್ರ ಇದು ಈ ಮನೆ ಜೊತೆಗೆ ಮತ್ತೆ ನಾಲ್ಕು ಗುಂಟೆ ಜಾಗ ಕೂಡ ಇರುತ್ತೆ. ಬಟ್ ಅವ್ರ ಪ್ರೈಸನ್ನು ಮೆನ್ಷನ್ ಮಾಡಿಲ್ಲ. ಆದಷ್ಟು ನಾನು ಕಡಿಮೆಗೆ ಕೊಡ್ತೀನಿ ಅಂತ ಹೇಳಿದ್ದಾರೆ. ದೇವ್ರ ಮನೆ ಆಗಿರಬಹುದು, ಡಬಲ್ ಬೆಡ್ರೂಮು, ಪ್ರತಿಯೊಂದು ತುಂಬ ಅಂದರೆ ತುಂಬ ಚೆನ್ನಾಗಿ ನೀಟಾಗಿ ಅಚ್ಚುಕಟ್ಟಾಗಿ ಪ್ಲೇಸ್ಫುಲ್ಲಾಗಿ ಪೀಸ್ಫುಲ್ಲಾಗಿ ತುಂಬ ಅಂದರೆ ತುಂಬ ಚೆನ್ನಾಗಿದೆ ಮನೆ ಮಾತ್ರ. ಇದು ಟು ಬಿ ಹೆಚ್ ಕೆ ಮನೆ, ಫುಲ್ ಸೈಟಲ್ಲಿ ತರ್ಟಿ ಫಾರ್ಟಿನಲ್ಲಿ ಒಂದೇ ಒಂದು ಮನೆ ಕಟ್ಟಿರುವಂಥದ್ದು. ಕೆಳಗಡೆಗೆ ಬಂದು ಹಾಲು, ಬೆಡ್ರೂಮ್, ಕಿಚನ್ ಥರ ದೊಡ್ಡ ದೊಡ್ಡದಾಗಿ ಮಾಡಿ ಬಾಡಿಗೆಯನ್ನು ಕೊಟ್ಟಿದ್ದಾರೆ. ಇದು ಬಂದು ಅವ್ರಿಗೆ ಇರೋದಕ್ಕೆ ಫುಲ್ಲು ಒಂದು ಇಟ್ಕೊಂಡಿದ್ದಾರೆ. ಇವಾಗ ಆಚೆ ಕಡೆ ಇದು ಬಟ್ಟೆ ವಾಶ್ ಮಾಡೋದಕ್ಕಾಗಿರ್ಬೋದು, ಮತ್ತು ಬ ಸ್ನಾನದ ಮನೆ ಆಗಿರ್ಬೋದು, ಆಚೆ ಕೂಡ ಇದೆ. ಇತ್ತ ಹಳ್ಳಿ ಥರನೂ ಇದೆ, ಇತ್ತು ಸಿಟಿ ಥರನೂ ಇದೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಮನೆ ಅಂತೂ ನನಗೆ ತುಂಬ ಇಷ್ಟ ಆಯಿತು. ಇವ್ರಿಗೇನೋ ಎಮರ್ಜೆನ್ಸಿ, ಅವ್ರ ಮಗನ ಓದಿಸೋದಕ್ಕೆ ಔಟ್ ಆಫ್ ಕಂಟ್ರಿ ಕಳಿಸೋದ್ರಿಂದ ಅವರು ಈ ಮನೇನ ಸೇಲ್ ಮಾಡ್ತಾ ಇದ್ದಾರೆ ಅಂತೇಳಿ ವಿಷಯ ಅವರು ತಿಳಿಸಿರುವಂಥದ್ದು. ನೋಡಿ, ಇದು ಮನೆ ನಿಮಗೆ ಅವರು ರೇಟನ್ನು ಏನು ನಮಗೆ ಮೆನ್ಷನನ್ನು ಮಾಡಿಲ್ಲ. ನಿಮಗೆ ಈ ಮನೆ ಏನಾರ ಇಷ್ಟ ಆಯಿತು ಅಂತಂದರೆ ನೀವು ಕೊನೆ ಮನೆ ಅಂಥೇಳಿ ನನಗೆ ಮೆಸೇಜನ್ನು ನೀವು ಕಮೆಂಟ್ ಬಾಕ್ಸಲ್ಲಿ ಹಾಕಿದ್ರೆ ನಾನು ಅವ್ರದ್ದು ಸು ನಂಬರನ್ನು ಕೊಡ್ತೀನಿ. ನೀವು ಕಾಲಾದರೂ ಮಾಡ್ಕೋಬೋದು, ವಾಟ್ಸಪ್ ಕಾಲಾದ್ರೂ ಮಾಡ್ಕೋಬಹುದು. ಅದು ನಿಮಗೆ ಬಿಟ್ಟಿರುವಂಥದ್ದು. ಇದ್ರ ಪ್ರೈಸನ್ನು ಅವರು ನಮಗೆ ಏನೂ ಹೇಳಿಲ್ಲ, ಆದರೆ ತುಂಬ ಚೆನ್ನಾಗಿದೆ. ಆಚೆ ಕೂಡ ಅಷ್ಟೇ, ಇವಾಗ ಸೇಫ್ಟಿ ಪರ್ಸ ಪರ್ಪಸ್ಗೋಸ್ಕರ ಗ್ರಿಲ್ಸ್ ಆಗಿರ್ಬೋದು, ಮತ್ತು ಗ್ಲಾಸ್ ಫಿನಿಶಿಂಗ್ ಆಗಿರ್ಬೋದು, ತುಂಬ ಚೆನ್ನಾಗಿ ಅವರು ಕೊಟ್ಟಿರೋವಂಥದ್ದು. ತುಂಬ ವಾಸ್ತು ಪ್ರಕಾರವಾಗಿ ಕಟ್ಟಿರುವಂಥ ಮನೆ. ನೋಡಿ, ಮೇಲೆ ಇಲ್ಲಿ ನೋಡಿ, ಗ್ರೀನು ವೈಟು ನಮ್ಮ ದೇಶದ ಒಂದು ಬಾವುಟವನ್ನು ಒಂದು ಇದರಲ್ಲಿ ಇಟ್ಕೊಂಡು ಆ ರೀತಿಯಾಗಿ ಡಿಸೈನ್ ಕೂಡ ಮಾಡಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಪರ್ಸ್ನಲಾಗಿ ನನಗಂತೂ ಈ ಮನೆ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಖಾತಾ ಎಲ್ಲ ಕರೆಕ್ಟಾಗಿರುತ್ತೆ, ಜೆನ್ಯೂನ್ ಖಾತಾ. ಮತ್ತು ನೀವು ಯಾರು ಬೇಕಾದರೂ ಈ ಮನೆ ಇಷ್ಟ ಆಗಿರೋ ಅಂಥವ್ರು ಕೊನೆ ಮನೆ ಅಂತ ಹೇಳಿ. ಇಷ್ಟೊತ್ತು ನಾನು ಫೋಟೋಗಳು ಕೂಡ ನಿಮಗೆ ತುಂಬ ಫೋಟೋಗಳನ್ನು ಕೂಡ ಕಳಿಸ್ಕೊಂಡು ಬಂದೆ. ಅದರಲ್ಲೂ ನಿಮ್ಗೆ ಯಾವುದೇ ಇಷ್ಟ ಆಗಿದ್ರೂ ಕೂಡ ತುಂಬ ಅಂದರೆ ತುಂಬ ರೀಸನಬಲಲ್ಲಿ ಕೊಡೋ ಅಂಥದ್ದು. ಯಾಕಂದರೆ ಇದು ಡೈರೆಕ್ಟಾಗಿ ಓನರ್ಗಳಿಗೆ ಥ್ರೂ ಆಗಿ ಹೋಗಿರೋದು. ನೀವು ಯಾರಿಗೂ ಕಮಿಷನ್ ಕೊಡಬೇಕು ಆ ಥರ ಎಲ್ಲ ಏನೂ ಇರೋದಿಲ್ಲ. ಡೈರೆಕ್ಟಾಗಿ ಓನರ್ ಥ್ರೂನೇ ನೀವು ಮಾತಾಡ್ಕೊಳ್ಬಹುದು. ಹಾಗಾಗಿ ನಿಮ್ದು ಏನೇ ಒಂದು ಡೌಟ್ಸ್ ಇದ್ದರೂ ಕೇಳಬಹುದು. ಪೇಪರ್ಸು ಪ್ರತಿಯೊಂದು ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಬಹುದು. Thank you for watching.